ಒಂದು ಹೆಂಡಿಗಿಡ್ ಎಮ್ಮಿ ಹೆಂಡಿ ಇಟ್ಟು ಕೂಡಿ ಯಾರು ಮನೆ ಮುಂದೆ ಇಟ್ಟದಲ್ಲ ಆ ಮನೆ ಹೆಣ್ಮಗಳು ಏನು ಮಾಡ್ದು ಹೆಂಡಿ ತೊಳಕ್ಕೆ ಬಂದು ಇಕ್ಕಿ ಅಂದ್ಲು ಎಮ್ಮಿ ಮಾಲಕ್ ದೇ ನಮ್ಮ ಎಮ್ಮಿ ಹೆಂಡದ ನೀನು ತಗೋಬೇಡ ನಿಮ್ಮ ಎಮ್ಮಿ ಹೆಂಡಿರ್ಲಿಕ್ಕದ ನನ್ನ ಮನೆ ಮುಂದೆ ಇಟ್ಟದ ನಾ ತೊಳಕಿನ ತಿಕ್ಕಿ ನೀ ಹೆಂಗೆ ತೊಗೋತಿ ತಗೋ ತಿಕ್ಕಿ ನಾನು ತೊಗೊಂಡಿರ್ತೀನಿ ಅಕ್ಕಿ ಹೆಂಡಿ ತೊಳಕೋದಕ್ಕೆ ಒಂದು ಕೊಟ್ಟೆ ಬಿಡ್ತೀನಿ ಯಾವಾಗಿಂದ ಒಂದು ಏಟನ್ನು ಹೊಡೆದು ನೀ ನನಗೆ ಹೊಡೆದಾಯ್ತುಕೊಂಡು ಈಕಿ ಅಕ್ಕಿಗೆ ಹೊಡೆದು ಅಕ್ಕಿ ಈಕಿಗೆ ಹೊಡೆದು ಇದು ಕೈಲಿ ಹೊಡೆದೇ ಹೋಗಿ ಮುಂದೆ ಕಲ್ಲು ತೊಗೊಂಡು ಹೊಡೆದಾಡ್ದು ಕಲ್ಲು ತಗೊಂಡು ಹೊಡೆದ್ಯಾ ಈಕಿನ ತಲಿ ಆಕಿ ಬಡಲು ತಲೆ ಈಕಿ ಬಡಲು ಏನರೀ ರಾಮ ರಕ್ತ ಮೈಯೆಲ್ಲ ರಕ್ತ ರಕ್ತ ಆಯಿತು ಮುಂದೆ ಇವ್ರ ಇವ್ರ ಗಂಡದರಿಗೆ ಗೊತ್ತಾಯ್ತು ಏ ದೋಸ್ತ ಹಿಂಗೆ ನಿನ್ನೆಣತ್ತೆ ಇವನು ಹೆಣ್ತಿ ಹೊಡೆದ್ಲಾಕತ್ತಾರತ್ತ ಯಾಕತ್ತ ಅವ್ ಕೇಳೇ ಇಲ್ಲ ಯಾಕೆ ಹೊಡೆದ್ಲಾಕತ್ತರ ಏನು ಇಲ್ಲ ಅವ ಈ ಕಡೆದು ಬಂದ ನಾವು ಆ ಕಡೆ ಬಂದ ಇವ್ನಿಗೆ ಅಮ್ಮ ಹೊಡಿತಾನ ಇವ್ನಿಗೆ ಅಮ್ಮ ಹೊಡಿತ ಎಡ್ಡು ತೆಲಿ ಹೊಡ್ಕೊಂಡು ಕೇಸ್ ಹೋಯ್ತು ಕೋರ್ಟ್ಗೆ ಕೇ ಅದು ಕೇಸ್ ಏನು ಒಂದೇ ದಿವಸ ಮುಗೀತದ್ರೆ ತಿಂಗಳಿಗೊಮ್ಮೆ ಅಂದ ಏನ್ರಿ ತಿಂಗಳಿಗೊಮ್ಮೆ ಮುದ್ದತ್ತ ಯಾವಾಗಿಂದ ತಿಂಗಳಿಗೆ ಅಂದ್ರೆ ತಾರೀಕು ಕೂಡ ಇವ್ರಿಬ್ರು ಹೋಗೋರು ಹೆಣ್ಮಕ್ಳು ಮಲ್ಲಮ್ಮ ಹಜಾರ ಅಂದ್ರೆ ಬಂದಿನ್ರಿ ಅಣ್ಣ ಅಂತೇಳಿ ಹೋಗಿ ನಿಂದ್ರಿ ಕಲ್ಲಮ್ಮ ಹಜಾರ ಅಂದ್ರೆ ನಾನು ಬಂದಿನ ಆಯ್ತು ನಡಿ ಮತ್ತೆ ಮುಂದಿನ ತಿಂಗಳ ಎಲ್ಲಿತನ ಹೋಯ್ತಿದ್ವು ಎರಡು ವರ್ಷ ತನಕ ಹೋಯ್ತು ತೀರ್ಮಾನ ಆಗಲಿಲ್ಲ ಎರಡು ವರ್ಷ ಹೋಯ್ತು ಇಲ್ಲಿ ಹೆಂಡು ಉಳಿದ ಉಳ್ದೇನ್ರಿ ಹೆಂಡ್ ಸಲುವಾಗಿ ಹೊಡೆದಾಡಾರ ಕೇಸ್ ನಡೆದ ಎರಡು ವರ್ಷ ಇಲ್ಲಿ ಹೆಂಡು ಒಣಗುತ್ತು ಗಾಳಿಗೆ ಹೋಯ್ತು ಮಳೆ ಬಂದು ತೊಯ್ದು ಹೋಯ್ತು ತೊಳ್ದು ಹೋಯ್ತು ಏನು ರೀ ಇಲ್ಲಿ ಇಲ್ಲಿ ಹೆಂಡಿ ಕೂನೇ ಉಳಿಲಿಲ್ಲ ಆದ್ರೆ ಕೇಸ್ ಮಾತ್ರ ಕೋಟೆ ನಡೆದು ಎರಡು ವರ್ಷ ಆದ ಬಳಿಕ ಇಬ್ರಿಗೆ ಕರೆಸ ಯಾರು ಜರ್ಜು ಇಬ್ರಿಗೆ ಕರೆಸ್ತ ಕರೆಸಿ ಅಂತ ಕೇಳ್ದೆ ಏನವಾ ಎದುರಿಸ ಹೊಡೆದಾಡ್ರಿ ಏನು ಇಲ್ಲ ರೀ ಸಾಹೇಬ್ರಾ ಅದು ನನ್ನ ಹೆಂಡೆದಕ್ಕೆ ತನ್ನ ಹೆಂಡೆತ್ತೇಳ ನಾನು ಹೊಡಿತಾರೆ ರೀ ಅದು ಅಕೆಂಥೇಳಿ ಸಾಹೇಬ್ರ ಸಾಬೇಬ್ರಾ ಅಕ್ಕಿನ ಹೆಂಡದು ನನ್ನ ಹೆಂಡದತ್ತಿಕೊಂಡ ನನ್ನ ನಾ ತೋಳಕ್ಕೆ ಹೋದ್ರೆ ನನಗೆಂದ ಹೊಡಿತಾ ಕರೆ ಹೇಳ್ರಿ ವಾ ಯಾರ್ದು ಹೆಂಡಿ ಇಲ್ರಿ ಸಾಹೇಬ್ರ ಸಾ ನಂದದ ಆಕಿ ಇಲ್ರಿ ಇಲ್ಲರಿ ಸಾಬ್ರ ಅಕೆ ಅಂತ ಅಲ್ಲ ನಂದದಿರತ್ತೆ ತಗೊಳಂತ ಮುಚ್ಚಾತ್ ಏನು ತೀರ್ಮಾನ ಕೊಡ್ಬೇಕ್ರಿ ಕಡೆಗೆ ಮಾಬ್ರದ್ದು ಕೇಳಿ ಇದು ನಿನ್ನ ಹೆಂಡು ಅಲ್ಲ ನಿನ್ನ ಹೆಣ್ಣಿನೂ ಅಲ್ಲ ಎಮ್ಮಿ ಹೆಂಡದ ಮನೆ ಕಡೆ ಅಂತ ಮತ್ತೆ ಏನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಗಡಿಗೌಡಗಾಮ ಗ್ರಾಮದ ಪರಮ ತಪಸ್ವಿಯಾಗಿರ್ತಕ್ಕಂಥ ಎನ್ನ ಆರಾಧ್ಯ ಸದ್ಗುರು ಹಾವಿಗೆಲಿಂಗೇಶ್ವರನನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಈ ಪರಮ ಪವಿತ್ರವಾಗಿರುವಂಥ ಪುಣ್ಯಕ್ಷೇತ್ರದ ಬಡತಿಯಾಗಿ ನಿಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನೇ ನೀಡತಕ್ಕಂಥ ಕಾಮದೇನು ಕಲ್ಪೃಕ್ಷಣೆ ಆಗಿರ್ತಕ್ಕಂಥ ಜಗನ್ಮಾತೆ ಮಹಾಮಾತೆ ಮಹಾಲಕ್ಷ್ಮಿ ದೇವಿಯನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ಪುರಾಣದ ನಾಯಕಿಯಾಗಿ ಚರಿತ್ರೆಯ ಕರ್ತೃ ಎನಿಸಿಕೊಂಡಿರ್ತಕ್ಕಂಥ ಮಹಾನ್ ಪತಿರುತೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತ ನಿಮಗೆಲ್ಲ ಇಲ್ಲಿಯ ಪರಿಂತರವಾಗಿ ಸಂಗೀತವನ್ನು ನೀಡಿರ್ತಕ್ಕಂಥ ಮಲ್ಲಿಕಾರ್ಜುನ ಗವಾಯಿಗಳವರೇ ಬೇರೆ ಸ್ತಬಲಾ ವಾದಕರೇ ಪ್ರತಿ ಜಾತ್ರೆಯ ಅಂಗವಾಗಿ ತಾಯಿಯ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಾಗಿ ಬಂದಿರತಕ್ಕಂಥ ನಾಲ್ಕನೇ ದಿವಸದ ಪ್ರವಚನದೊಳಗ ಪಾಲ್ಗೊಂಡು ಹೇಮರಟಿ ಮಲ್ಲಮ್ಮ ತಾಯಿಯ ಚರಿತ್ರೆಯನ್ನು ಆಧಾರವಾಗಿಟ್ಟುಕೊಂಡು ಅದರ ಜೊತೆ ಜೊತೆ ಒಳಗ ಹಲವಾರು ಜನ ಶರಣರ ಸಂತರ ಮಹಾತ್ಮರ ಜ್ಞಾನಿಗಳ ಯೋಗಿಗಳ ದಿವ್ಯ ಪುರುಷರ ಒಂದು ದಿವ್ಯ ಚರಿತ್ರೆಯನ್ನು ಕೇಳಬೇಕು ಶ್ರವಣ ಮಾಡಬೇಕು ನಾವೆಲ್ಲರೂ ಶರಣರ ದಾರಿ ಒಳಗ ನಡಿಬೇಕು ಅನ್ನುವಂಥ ಸದಿಚ್ಚಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಸಿಂದಗಿ ಪಟ್ಟಣದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ಸ್ವಲ್ಪ ಸಮಯ ಪ್ರವಚನ ಮಾಡಿದ್ರು ಕೂಡ ನಿಮ್ಮ ಬದುಕಿಗಿಂತ ಒಳ್ಳೇದಾಗ್ತಕ್ಕಂಥ ವಿಚಾರಗಳನ್ನು ಹೇಳಿನೇತ್ತಿಕೊಂಡು ನಮ್ಮವಂಥ ನಂಬಿಕೆ ನನಗಿದೆ ಏನು ಅಂತಕೊಂಡೆ ಕೇಳಿದ್ರೆ ಆಂಧ್ರ ಪ್ರದೇಶದೊಳಗಿರ್ತಕ್ಕಂಥ ಯಾವ ಸೋಮಲಾಪುರ ತೊಂಡು ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಆ ಗ್ರಾಮದೊಳಗೆ ಕಡು ಬಡತನದೊಳಗೆ ಇರ್ತಕ್ಕಂಥ ಬಡತನವನ್ನೇ ಹಾಸಿಕೊಂಡು ಬಡತನವನ್ನೇ ಹೊಚ್ಚಿಕೊಂಡು ಅಂತ ಬಡತನದ ಸ್ಥಿತಿ ಒಳಗಿಂದ ಜೀವನ ತಗೊಂಡ ಕಳೀತಕ್ಕಂಥ ಯಾವ ಜ್ಞಾನ ರೆಡ್ಡಿ ಮತ್ತು ನಿರ್ಮಲಾ ದೇವಿ ಅನ್ನುವಂಥ ದಂಪತಿಗಳದಾರೆ ಒಂದು ಕಡೆಗಿಂದ ಬಡತನವನ್ನು ಹೆಂಗೋ ತಾಳ್ತಾರೆ ದಿನ ಕೂಲಿ ನಾಲಿ ಮಾಡಿ ಬಂದ ಬದುಕನ್ನು ಕಳೀತಾರೆ ಆದರೆ ಒಂದು ಇನ್ನೊಂದು ಏನು ಇತ್ತು ಹೊತ್ತು ಕೂಡ ಕೇಳಿದ್ರೆ ನಿರ್ಮಲಾ ದೇವಿಗೆ ಬಹುಶಃ ಅವಳಿಗಿಂತ ತಿನ್ನಕ್ಕಿಲ್ಲ ಅನ್ನುವಂಥ ದುಃಖಿಲ್ಲ ಬಟ್ಟೆ ಉಡಕ್ಕಿಲ್ಲ ಅನ್ನುವಂಥ ದುಃಖಿಲ್ಲ ಆದರೆ ಎಂಥ ದುಃಖ ಹತ್ತುಕೊಂಡ ಕೇಳಿದ್ರೆ ಪ್ರತಿಯೊಬ್ಬ ತಾಯಂದಿಗೂ ಕೂಡ ಕಾಣ್ತಕ್ಕಂಥ ದುಃಖ ನೀ ನಿರ್ಮಲಾ ದೇವಿಗೆಂದ ಕಾಡ್ತಿತ್ತು ಅದು ಯಾವ ದುಃಖ ಹತ್ತುಕೊಂಡ ಕೇಳಿದ್ರೆ ಮಕ್ಕಳಾಗಿಲ್ಲ ಅತ್ಕೊಂಡು ಅನ್ನುವಂಥ ದುಃಖ ನಾನು ನಿನ್ನಿನ ನಿಮಸಿಂದ ನಿಮಗೊಂದು ಮಾತು ಹೇಳಿದೆ ಈ ಮಕ್ಕಳು ಆಗೋದು ಬಿಡೋದು ಇದು ಯಾರು ಕೈಯಾಗ ಅದಕ್ಕೆ ಕೇಳಿದ್ರೆ ಒಂದು ಮಾತು ಅಂದರೆ ನಿಮ್ಮ ಪ್ರಾರಂಭದೊಳಗೆ ಒಂದು ಮಾತು ಹೇಳಿದೆ ಭಗವಂತ ಎರಡು ಸಾರಿ ನಗತಾನತ್ತೆ ನಾನು ನಿನ್ನೆ ಹೇಳಂದ ಒಂದೇ ಹೇಳಿಬಿಟ್ಟೆ ನಾನು ನಿಮಗೆ ಭಗವಂತ ಎರಡು ಸಾರಿ ನಗುತ್ತಾನೆ ಯಾರು ನೋಡಿ ನಮ್ಮನ್ನೆಲ್ಲ ನೋಡಿ ಒಂದು ಸಾರಿ ಅಣ್ಣ ತಮ್ಮಂದಿರಂದ ಬ್ಯಾರಿಯಾಗಿ ಈ ಹೊಲ ನಂದು ಈ ಹೊಲ ನಂದು ಈ ಮನೆ ನಂದು ಈ ಮನೆ ನಂದು ಹತ್ತಿಕೊಂಡೊಂದು ಅಣ್ಣ ತಮ್ಮಂದಿರದಿಂದ ಜಗಳಾಡುವಂಥ ಪ್ರಸಂಗದೊಳಗೆ ಭಗವಂತ ಅಪಹಾಸ್ಯ ಮಾಡಿದ ನಗತಾನೆ ಹುಚ್ಚ ಇದು ಎಲ್ಲವೂ ಕೂಡ ನಂದಿರುವಾಗ ನಿಮ್ಮದು ಹತ್ತುಕೊಂಡು ಹೇಳ್ಕೋತಿರ್ಲ ಭಗವಂತ ನಗತಾನತ್ತೆ ಏನು ಇನ್ನೊಂದು ಸಾರಿ ನಗುತ್ತಾನೆ ಪರಮಾತ್ಮ ಯಾವಾಗ ಒಬ್ಬ ವೈದ್ಯರ ಡಾಕ್ಟರ್ ಹತ್ಕೊಂಡು ಅಂತೀವಲ್ಲ ನಾವು ಡಾಕ್ಟ್ರನ್ನ ನೋಡಿ ಭಗವಂತ ಒಂದು ಸಾರಿ ಅಂದ ನಗುತ್ತಾನತ್ತು ಯಾಕೆ ಡಾಕ್ಟ್ರ್ ನೋಡಿ ನಗ್ತಾನೆ ಈ ಒಂದು ಯಾವುದೋ ಒಂದು ಪೇಷಂಟ್ ತೊಗೊಂಡು ನಾವು ಹೋಗಿರ್ತೀವಿ ಡಾಕ್ಟರ್ ಬಳಿ ಹೋಗಿರ್ತಕ್ಕಂಥ ಪ್ರಸಂಗದೊಳಗೆ ಏನಾರ ಡಾಕ್ಟರ್ ಸರ್ ಏನಾರ ಮಾಡಿರಿ ಏನ್ರಿ ನಮ್ಮ ಅಪ್ಪನ ಉಳಿಸಿಕೊಡ್ರಿ ನಮ್ಮ ಅವನು ಉಳಿಸ್ಕೊಡ್ರಿ ಏನ್ರಿ ನಾವು ಏನರ ಹೋಗಿ ಅಂತ ಹೇಳ್ತಿರ್ತೀವಿ ಸಂಘಟ ಹೋದವ್ರು ಪೇಷಂಟ್ ಜೊತೆ ಒಳಗೆ ಅಂದ ಹೋದವ್ರ ಅಂತ ಕೇಳ್ತಿರ್ತಾರೆ ಆಗ್ತಿರ್ತಾರೆ ಏನು ಮಾಡಿ ಉಳಿಸ್ಕೊಡ್ರಿ ಏನೋ ಒಂದು ರೋಗದಿಂದ ಬಳಲ್ತಿರ್ತಾನೆ ಅವಾಗಿಂದ ಡಾಕ್ಟ್ರ್ ಹತ್ತಿರದಿಂದ ಹೋದಾಗ ಏನಾರ ಮಾಡಿ ಉಳಿಸ್ಕೊಡ್ರಿ ಡಾಕ್ಟರ್ ಸಾಹೇಬ್ರೆ ಈ ಜನ್ಮದೊಳಗೆ ನಿಮ್ಮ ಉಪಕಾರ ಮರೆಯಂಗಿಲ್ಲ ತಗೊಂಡು ನಾವು ಏನು ಹೇಳಬೇಕು ಅಂತ ಹೇಳಿರ್ತೀವಿ ಆದರೆ ಒಬ್ಬ ಡಾಕ್ಟ್ರ್ ಏನಂತ ನಾವು ಉತ್ಸಾಹನ ಏನು ಚಿಂತೆ ಮಾಡಿಬಿಡೋ ಇವನಿಗಿಂತ ಉಳಿಸ್ಕೊಡೋದನ್ನು ನನ್ನ ಕೈ ಆಗದ ಅ ತುಣಂದ ಡಾಕ್ಟ್ರ್ ಅಂತನಲ್ಲ ಅವಾಗ ಒಮ್ಮೆಂದ ಪರಮಾತ್ಮ ನಗುತ್ತಾನಂತ ಉತ್ಸಾಹ ಇವನ ಪ್ರಾಣನೇ ನನ್ನ ಕೈಯಾಗ ನಾನು ನಿಮಗೆ ನಿಮಗಿಂದ ಹೇಳ್ತಾ ಹೇಳ್ತಾ ಎಲ್ಲವೂ ಕೂಡ ಭಗವಂತ ಎಲ್ಲವನ್ನೂ ಕೂಡ ಕೊಟ್ಟಾನ ಆದರೆ ಒಂದು ಒಂದು ಅರ್ಥ ಮಾಡ್ಕೋಬೇಕು ನಾವು ಜೀವ ಕೊಡೋದನ್ನು ಜೀವ ತೊಗೊಳೋದನ್ನು ಇವು ಯಾರು ಕೈ ಒಳಗದ ವಾತಕೂಡೋದಕ್ಕೆ ಕೇಳಿದ್ರೆ ನಿನ್ನಿನ ವಿಷಯದ ನಾನು ಹೇಳ್ತಾ ಇದ್ದೆ ಒಂದು ಹುಲಿ ಕಥೆ ಏನು ರೀ ಹುಲಿ ಹೋಗಿ ಬೆಕ್ಕಿಗೆ ಬೆಕ್ಕಿಗಂತತ್ತೆ ಹೇ ಬೆಕ್ಕೆ ಈ ಬೇಟೆ ಅಂತಕ್ಕಂಥದ್ದನ್ನು ಹೆಂಗೆ ಆಡಬೇಕು ತನ್ನೋದನ್ನು ನನಗೊಂದು ಸ್ವಲ್ಪಿಂದ ಕಲಿಸಿಕೊಡು ಪ್ರಾಣಿಗಳನ್ನು ಹೆಂಗೆ ಹಿಡಿಬೇಕು ಅದನ್ನು ಯಾವ ರೀತಿಯಾಗಿಂದ ಕೊಲ್ಲಬೇಕು ಯಾವ ರೀತಿಯಾಗಿಂದ ತಿನ್ನಬೇಕು ನಾನು ಯಾವ ರೀತಿಯಾಗ ನೀವು ಒಂದು ಸ್ವಲ್ಪಿಂದ ನನಗೆ ಕಲಿಸಿಕೊಡು ಹತ್ತಿಕ್ಕೊಳಂದಾಗ ಅಂಥ ಚಿಕ್ಕದಾಗಿರ್ತಕ್ಕಂಥ ಬೆಕ್ಕ ನಗುತ್ತಿರ್ತದೆ ಅಲ್ಲ ನೀನಿಂತ ದೊಡ್ಡ ಹುಲಿಯ ಹುಲಿರಾಯ ನೀನು ನಿನ್ನಂಥ ಹುಲಿ ಬಂದಿ ಅಂದರೆ ನನಗಿಂತ ಕೇಳಕ್ಕಿಯಲ್ಲ ಹತ್ತಿಕೊಂಡು ವಿದ್ಯೆ ತಪ್ಪಿದ್ದವರಿಗೆ ಬರ್ತದತ್ತಲ್ಲ ಏನ್ರಿ ವಿದ್ಯೆ ಅಂದ ಏನು ಉದ್ದಿದ್ದವರಿಗೆ ಬರ್ತದತ್ತು ಕೂಡದಲ್ಲ ಯಾವ ಜ್ಞಾನ ಅನ್ನತಕ್ಕಂಥದ್ದು ಬುದ್ಧಿ ಅನ್ನತಕ್ಕಂಥದ್ದು ಏನ್ರಿ ವಿದ್ಯೆ ಅನ್ನತಕ್ಕಂಥದ್ದು ಅದು ಯಾರಿಗೂ ಕೂಡ ಬರ್ಬೋದು ಸಣ್ಣದಿದ್ರೆ ಏನು ದ್ವಾಟವ ಇದ್ದರೆ ಏನು ಜ್ಞಾನ ಅನ್ನತಕ್ಕಂಥ ಯಾರು ಅಪ್ಪನ ಮನಿದ್ರಿ ಬಸವಣ್ಣವರು ಕೇವಲದ ಎಂಟು ವರ್ಷದ ಮಗ ಇದ್ದ ಬಸವಣ್ಣ ಕಲ್ಪನೆ ಇರಲಿ ನಿಮ್ಮ ಜ್ಞಾನದ ಬಗ್ಗೆ ಹೇಳ್ತೀನ ಬಸವಣ್ಣನವರಂದ್ರೆ ಎಂಟು ವರ್ಷದ ಮಗ ಎಂಟು ವರ್ಷದ ಮಗನಾಗಿರ್ತಕ್ಕಂಥ ಬಸವಣ್ಣನವರಿಗೆ ಒಂದು ದಿವಸ ಏನೂ ಆಟ ಆಡಬೇಕನಂಗ ಆಸೆ ಆಯಿತು ಕೇಳಿ ನಮ್ಮ ಎಂಟು ವರ್ಷದ ಮಕ್ಕಳವ ಶನರಾಗ್ತಕ್ಕಂಥ ಮಕ್ಕಳನ್ನು ಕೂಡದ ಮಕ್ಕಳದ ಬಸವಣ್ಣನವ್ರಿಗಿಂದ ವಯಸ್ಸೇಟು ಎಂಟು ವರ್ಷ ಒಂದು ದಿವಸ ಬೆಳಗಿನ ಜಾವದೊಳಗೆ ಏನ್ರಿ ತಾಯಿ ಅಡುಗೆ ಮನೆಯೊಳಗಿಂದ ರೊಟ್ಟಿ ಮಾಡಕತ್ತಾಳೆ ಯಾವ ಬಸವಣ್ಣನವರ ತಂದಿ ಆಗಿರ್ತಕ್ಕಂಥ ಮಾದರಸರು ಏನ್ರಿ ಮ್ಯಾಗಿನ ದೇವ್ರ ಗಂಡ ಪೂಜೆ ಮಾಡಕತ್ತ ಬ್ರಾಹ್ಮಣರು ಮನೀತನ ಇವತ್ತಿನ ದಿನಮಾನದೊಳಗೆ ಇಟ್ಟು ತಿಳುವಳಿಕೆ ಬಂದ ಬಳಕನೇ ಇಟ್ಟು ಜಗಲಿ ಅಂದ ದೇವ್ರುಗಳು ಅದಾವ ತಿಕೊಂಡಾಗ ಅವತ್ತಿನ ದಿನಮಾನದೊಳಗೆ ಅಂದ ಅಂದರೆ ಬ್ರಾಹ್ಮಣರು ಮನೆ ತಂದೋಳು ಎಷ್ಟು ದೇವ್ರು ಇರ್ಲಿಕ್ಕಿಲ್ರಿ ಅದಾವೆ ಇಲ್ಲೇವ ಜಗಲಿ ಮ್ಯಾಗಂದ್ರೆ ದೇವ್ರುಗಳು ಭಾಳ ಎಲ್ಲಿ ಹೋಗಿರ್ತೀವನೊಂದು ದೇವ್ರು ತರ್ತೀವಿ ಏನ್ರಿ ಗತ್ರಿ ಒಂದು ಫೋಟೋ ಹಿಡ್ಕೊಂಡು ಬರೋದು ಆಂ ಗುಡ್ಡಾಪುರಕ್ಕೆ ಹಾದ್ರೆ ಅಂದ್ರೆ ಒಂದು ಮೂರ್ತಿ ತರವ್ರೆ ಎಲ್ಲರೂ ಎಲ್ಲೇ ಹೋಗಲಿಕ್ಕೆ ಒಟ್ಟ ದೇವ್ರುಗಳ್ನ ತಂದೆ ಅಂದರೆ ಜಗಲಿ ತುಂಬಿಸಿಬಿಟ್ಟಿರ್ತೀವಿ ಅವು ಜಗಲಿ ಮ್ಯಾಗಿನ ದೇವ್ರಗಳ ಪರಿಸ್ಥಿತಿ ಹ್ಯಾಂಗಾಗ್ಯ ತಿಳ್ಕೊಂಡಾಗ ಕೇಳಿದ ನಾವು ಮೊಮ್ಮಮ್ಮಿ ಯಾರದ ಮನೆ ಬಿನ್ನಕ್ಕೆ ಹೋದಾಗ ನೋಡ್ತಿರ್ತೀವಲ್ಲ ಏನರೀ ನಮಗೆ ಹಸ್ತಿ ಅದೇ ಪೂಜೆ ಮುಗಿಸ್ಕೊಂಡೆ ಕುಂತಿರ್ತೀವಿ ಹಸ್ತಿರ್ತೀವಿ ಅವ ಏನು ಮರನ ಯಪ್ಪ ಒಂದು ಈಟ್ ದೇವ್ರ ಪೂಜೆ ಮಾಡ್ತಿರ್ತಾರೆ ನೋಡ್ತಿರ್ತೀವಿ ಪೂಜೆ ಹ್ಯಾಂಗೆ ಒಂದು ಬುಟ್ಟಿ ತೊಳೋದು ಸ್ಟೀಲ್ ಬುಟ್ಟಿ ಬುಟ್ಟಿ ತೊಗೊಂಡು ಜಗಲಿಗೆ ಹೊಟ್ಟಿಗೆ ಹಿಡ್ಯದು ಹಿಡಿದು ಹೋಗಿ ಹಿಂಗೆ ತುಂಬೋದು ಯಾವಾಗಂದ್ರೆ ಹಿಂಗೆ ತುಂಬೋದು ತುಂಬಿ ಆಟ ಬಿಡ್ತಾರೇನು ಏನ್ರಿ ಆ ಬುಟ್ಟೆಗಿನ ದೇವ್ರುಗಳು ತುಂಬಿರ್ತಾರಲ್ಲ ಒಂದು ಎರಡು ತಂಬಿಗೆ ನೀರು ಹಾಕೋದು ಅದ್ರಾಕಿ ಹಾಕಿ ಸು ಸೂಸಲು ಮಾಡೋಕೆ ಚುರುಮುರಿ ತೋಯಿಸ್ತೀವಲ್ ಏನ್ರಿ ತೆಳಗ ಮೇಲೆ ಮಾಡೋದು ದೇವ್ರಗಳು ಹೇಳ್ತೀರಿ ಈ ಕೈಗೆ ನಾಕ ಈ ಕೈಗಾನಾಕಿ ಹಿಡಿದು ಜಾಡ್ಸೋದವ್ಕೇನು ಒರ್ಸೋದಿಲ್ಲ ಜಾಡ್ಸೋದು ಒಂದೊಂದು ದೇವ್ರ ಅಂಗಳಕ್ಕೆ ಹೋಗಿ ಮತ್ತೆ ಬಂದಿರ್ತಾವ ಗಾಡಿಗೆ ಬಡೋ ಬಂದಿರ್ತಾವಲ್ರಿ ಮತ್ತು ಅವನು ಕೂಡ ಬ್ಯಾಸ್ತಾರ ಆಟ್ರೆ ಮಾಡ್ತಾರೆ ಅವ್ಕೇನು ಏನು ಈ ಪತ್ರಿ ಬ್ಯಾಡ ಹೂವು ಬ್ಯಾಡ ಏನು ಬ್ಯಾಡ ಈಗ ಎಲ್ಲರೂ ನೀವು ಬೀಗರ ಮನೆಗೆ ಹೋಗಿರ್ತೀರಿ ಯಾರದ ಎಂದೂ ಇಲ್ಲಾರದು ಹೋಗಿರ್ತೀರಿ ಹೋದಾಗ ಅವ್ರು ಏನಂತಾರೆ ಅಯ್ಯ ತಂಗಿ ಇವತ್ತೊಂದು ದಿವ್ಸ ಸೀರಿ ಅವ್ವ ಭಾಳ ದಿವಸಕ್ಕೆ ಬಂದಿದ್ದೀವಿ ಹೋ ಬೇಡದ್ಕೊಂಡು ಹೆಣ್ಮಕ್ಳು ಏನು ಅಂತಾರಲ್ಲ ರೀ ಇವತ್ತೊಂದು ದಿವ್ಸ ಇರುವ ಇಲ್ಲೆವೋ ನಮಗೆ ಇರಲಿಕ್ಕಾಗಲ್ಲ ಇಲ್ಲೆವು ನಮ್ಗೆ ನಮಗೆ ಅಯ್ಯೋ ಹಂಥದ್ದೇನು ಇಟ್ಟಿದೆ ಅವು ಮನೆ ಆಗತ್ತ ಕೇಳ್ತಾರೆ ಅವ್ರು ಬೀಗು ಕೇಳ್ತಾರಿಲ್ಲ ಅಯ್ಯೋ ಹಂಥದೇನು ಇಟ್ಟಿದ್ದೆ ಅವು ಏನಿಲ್ಲ ಅವು ದೇವ್ರಗಳೊಂದು ಮೂಲ ಆಗ್ಯಾವಲ್ಲ ನಮಗೆ ಏನ್ರಿ ರೀ ಮೂಲ ಆಗ್ಯಾವ ನಮ್ಗೆ ಅಷ್ಟು ಮೂಲ ಮಾಡ್ಕೊಂಡ ದೇವ್ರುಗಳ ಪೂಜೆ ಮಾಡೋ ಅರ್ಥ ಇಲ್ಲ ಏನು ರೀ ದೇವ್ರ ಮೇಲೆ ಇರಬೇಕು ದೇವ್ರ ಮೇಲಿಂದ ಭಕ್ತಿ ಇರಬೇಕು ದೇವ್ರ ಮೇಲಿಂದ ಶ್ರದ್ಧೆ ಇರಬೇಕು ಇವತ್ತಿಲ್ಲಿ ಮೂರು ವರ್ಷಕ್ಕ ಮೇಲೆ ಜಾತ್ರೆ ಮಾಡ್ತೀರಿ ಏನು ರೀ ಮೂರು ಸರಿನು ಕೂಡ ನಾ ಬಂದಿನ ಮೂರನೇ ಸರಿ ಇದೆ ನಾ ಬರೋದು ಇನ್ನು ನಿಮ್ಮಲ್ಲಿ ನಂಬಿಕೆ ಅದ ಆ ತಾಯಿ ಮೇಲಿಂದ ನಂಬಿಕೆ ಅದ ಆ ತಾಯಿ ಮೇಲಿಂದ ಭಕ್ತಿ ಅದತ್ತಂದ್ರೆ ಇಟ್ಟೆಲ್ಲ ಏನು ರೀ ನೀವು ಬೇಡ್ಕೊಳಕತ್ತೀರಿ ಬೇಡ್ಕೊಂಡಿದ್ದೆ ಅಂದರೆ ನಿಮಗೆ ಕೊಡ್ಲಾಕತ್ತಾಳೆ ತಂದೆ ನೀವು ಬಂದಿರಿ ಇಲ್ಲಾರು ನೀವು ಪಟ್ಟಣದ ಬಂದಿ ಎಂದರೆ ಪ್ರವಚನ ಮಂದಿ ಏನು ನೀವು ಏನ್ರಿ ಅದರ ಈ ಟೈಮ್ದಾಗ ಸಿನಿಮಾಗಳು ಬಾರಿ ಇರ್ತಾವ ಧಾರಾವಾಹಿಗಳು ಇರ್ತಾವ ದೇವ್ರುಗಳ ಮೂಲಗ ಇವತ್ತಿನ ದಿನಮಾನದೊಳಗ ಇಟ್ಟು ದೇವರುಗಳದಾವತಂದ್ರ ಅವತ್ತು ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣವ್ರ ಮನಿತನ ಎಂಥ ಮನಿತನ ಏನ್ರಿ ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂಥ ಮನಿತನ ಅಟ್ಟಿ ಎಲ್ಲ ಬ್ರಾಹ್ಮಣರ ಮನಿತನ ಜಗಲಿ ಮೇಲೆ ನೂರಾರು ದೇವ್ರುಗಳು ಒಂದು ಕಡೆಗಿಂತ ಬಸವಣ್ಣವ್ರ ತಂದೆ ಮಾದರಸರು ಜಗಲಿ ಮ್ಯಾಲಿನ ದೇವ್ರುಗಳು ಪೂಜೆ ಮಾಡಕತ್ತ ತಾಯಿ ರೊಟ್ಟಿ ಮಾಡಕತ್ತಾಳೆ ಎಂಟು ವರ್ಷದ ಮಗ ಬಸವಣ್ಣ ತಾಯಿ ಹತ್ತಿರದಿಂದ ಬಂದ ಅವ ಅಂದ ಏನು ಬಸವ ಅಂದ ಏನಿಲ್ಲ ನಾ ಆಟ ಆಡಬೇಕಾಗೈತಿ ನನಗೊಂದು ಕುರ್ಪಿ ಕೊಡು ಓದ್ತಿ ತಿಕೊಂಡ ಕುರ್ಪಿ ನಮ್ಮ ಕಡೆ ನಂತರ ಸದಿ ಕಡೆ ಅದು ಯಾವಾಗಂದ ಕುರ್ಪಿ ಬೇಡ್ದ ತಾಯಿ ಅಂತಳ ಮಗ ಕುರ್ಪಿ ತೊಗೊಂಡು ಏನು ಆಟ ಆಡ್ತಿದ್ದೀರಿ ನೀನು ನಿನ್ನ ರೀ ಬೇರೆ ಸಾಮಾನುಗಳನ್ನ ಕೊಡ್ತೀನಿ ಅಡುಗೆ ಸಾಮಾನು ಕೊಡ್ತೀನಿ ಆಟ ಆಡತ್ತ ತಿಕೊಂಡು ತಾಯಿ ಅಂದ್ಲು ಇಲ್ಲಿಲ್ಲ ನನಗಿಂದು ಕುರ್ಪಿನೇ ಬೇಕಾ ತೊಕೊಂಡು ಬಸವಣ್ಣ ಜಗಳ ತಗದ ಯಾರಿದ್ರು ಕೂಡ ಬಾಲ್ಯ ಯೌವನ ಮುಪ್ಪು ನಿನ್ನೆ ಹೇಳಿನಲ್ಲ ನಿಮಗೆ ಶರಣರು ಇರಲಿ ಸಂತರು ಇರಲಿ ಸಾಮಾನ್ಯರಿರಲಿ ಸ್ವಾಮಿಗಳಿರಲಿ ಯಾರಿದ್ರು ಕೂಡ ಬಾಲ್ಯ ಯೌವನ ಮುಪ್ಪು ಅನ್ನತಕ್ಕಂಥ ಎಲ್ಲರೂ ಕೂಡ ಕಳೀಬೇಕೇ ಯಾವ ಶರಣರಾಗ ತಗೊಂಡ ಮಕ್ಕಳನ್ನು ಕೂಡ ಬಾಲ್ಯದೊಳಗೊಂದು ಆಟ ಪಾಠಗಳನ್ನೇ ಆಡಬೇಕು ಏನ್ರಿ ಆಟ ಪಾಠ ಆಡಿದ್ರೆ ಯಾವಾಗ ಇಲ್ಲಿ ಏನಾಗಿದೆ ಅಂತ ಕೂಡ ಕೇಳಿದ್ರೆ ಬಸವಣ್ಣ ತಾಯಿ ಜೊತೆ ಒಳಗೆ ಜಗಳ ತೆಗೆದ ಅವಾ ನನಗೊಂದು ಕುರುಪಿ ಬೇಕು ಕುರ್ಪಿ ತೊಗೊಂಡು ಏನು ಮಾಡ್ತೀವಿ ಇಲ್ಲ ನನಗೆ ಆಟ ಆಡೋಕೆ ಅಂದರೆ ಕುರ್ಪಿ ಬೇಕು ತಾಯಿ ಅಂತಳ ಮಗ ಕೈಗೆ ಹತ್ಕೊಂಡು ಏನಾರು ಮಾಡ್ಕೊಂಡು ಯಾಕ ಬಸವಣ್ಣ ಇರೋ ಒಬ್ಬನೇ ಮಗ ಏನ್ರಿ ಒಬ್ಬನೇ ಮಗ ಭಾಳ ಪ್ರೀತಿ ಮಗನ ಮ್ಯಾಲ ಯಾಕಂದ್ರೆ ಅಕ್ಕನಾಗಮ್ಮ ಹುಟ್ಟಿ ಭಾಳ ವರ್ಷದ ಮೇಲೆಂದು ಬಸವಣ್ಣ ಹುಟ್ಟಿದ್ದ ಅದು ಯಾರಿಗೆ ಬೇಡ್ಕೊಂಡು ಇವತ್ತೇನು ಬಾಗೇವಾಡಿ ಒಳಗಿಂದ ಬಸವಣ್ಣನ ಮೂರ್ತಿ ಏನಾಯ್ತಲ್ಲ ನಂದಿ ಮೂರ್ತಿ ಆ ದೇವರಿಗೆ ಹರಕಿ ಹೊತ್ತೆಂದು ಬಸವಣ್ಣ ನನ್ನ ಜನ್ಮ ಕೊಟ್ಟಿರ್ತಕ್ಕಂಥವಳು ಮಾದಲಾಂಬ ಯಾಕೆ ಬಾಣದ ಬಿಸಿ ಹುಟ್ಟಾನ ಹತ್ತಿಕೊಂಡು ಭಾಳ ಪ್ರೀತಿ ಕೈಗೆ ಹತ್ಕೊಂಡು ಏನಾದರೂ ಮಾಡ್ಕೊಂಡು ಅವಾಗ ಬ್ಯಾಡ ಹತ್ತಿಕೊಂಡು ಅಂದ್ರೆ ಕೇಳಲಿಲ್ಲ ಬಸವಣ್ಣ ಹಳ್ಳಿ ಕತ್ತ ಕಣ್ಣೀರು ಹಾಕ್ಲಿಕ್ಕೆ ಇಲ್ಲ ನನಗೆ ಕುರ್ಪಿ ಬೇಕೇ ಬೇಕು ಯಾವಾಗೇನು ಸಿಟ್ಟಿಗೆ ಬಂದ ತಾಯಿ ಏನು ಮಾಡ್ತಾಳ ಬಸವಣ್ಣನ ಕೈ ಹಿಡ್ಕೊಂಡು ಮಾದ್ರ ಹತ್ರ ತರ್ತಾಳೆ ಅಂದ್ರೆ ಅದು ಜಗ್ರಿ ದೇವರು ಪೂಜೆ ಮಾಡಕತ್ತಿರಲ್ಲ ಮಾದರ್ ಹತ್ರ ತಂದು ಯಾವಾಗಿಂದ ಮಾದರ ಹತ್ರನ ತಂದಾಗೆಂದ ನೋಡ್ರಿ ಬಸವಣ್ಣ ಹಠ ಮಾಡಂದ ಹಳ್ಳಿಕತ್ತಾನೆ ಏನ್ರಿ ಆಟ ಆಡೋಕೆಂದ ಕುರ್ಪಿ ಬೇಡಕತ್ತನ ಕೈಗೆ ಹಚ್ಕೊಂಡು ರೀ ಮಾಡ್ಕೊಂಡ್ರಿ ಹೆಂಗೆ ಮಾಡೋದು ಓದ್ತಿಕೊಂಡು ಮಾದಲಾಂಬಿಕೆ ಅಂದಾಗ ಬಸವಣ್ಣನ ಒಂದ ಮಗ ಬಸವಣ್ಣ ನಿನಗೆ ಏನ್ರಿ ಬೇರೆ ಸಾಮಾನು ಕೊಡ್ತೀನೋ ಏನ್ರಿ ರೀ ಸಾಮಾನು ಕೊಡ್ತೀನಿ ಇಲ್ಲಪ್ಪಾಜಿ ನನಗೆ ಕುರ್ಪಿನೇ ಬೇಕಂದು ಹಠ ಹಿಡೋದು ಯಾವಾಗಿಂದ ಕುರ್ಪಿನೇ ಬೇಕು ಹಠ ಹಿಡ್ದಾಗ ಮಾದ್ರಸ್ ಅಂತಾರೆ ಹುಚ್ಚಿ ಅವೇನು ಕೇಳಬಾರ್ದು ಕೇಳಕತ್ತಾನೆ ಏನು ಕುರ್ಪಿ ಕುರ್ಪಿ ಕೇಳಕತ್ತಾನೆ ಆಟ ಆಡಕ್ಕೆ ಕೊಡು ಏನ್ರಿ ಕುರ್ಪಿ ಕೊಡು ಆಟ ಆಡ್ಲಿಕ್ಕೆ ಕೊಡು ಅತ್ತಿ ಕೊಣಂದಾಗ ನನಗೇನು ಮಾಡ್ತಾ ಕೊಡ್ತೀನಿ ಅತ್ತಿ ಕೊಣ್ಣಂದು ಮಾದಲಾಂಬಿಕೆ ಬಸವಣ್ಣನ ಕೈಯಾಗಿಂದ ಕುರ್ಪಿ ಕೊಟ್ರು ಯಾವಾಗಿಂದ ಬಸವಣ್ಣನ ಕೈಯಾಗಿಂದ ಕುರ್ಪಿ ಕೊಟ್ಟರು ಅವಾಗಿಂದ ಒಂದು ಕಡೆಗೆ ಮಾದರಸ್ರ ಪೂಜೆ ಮಾಡೋಕತ್ತಾರ ಈ ಕಡೆ ರೊಟ್ಟಿ ಮಾಡೋಕತ್ತ ತಾಯಿ ಬಸವಣ್ಣ ಆಟ ಆಡಕ್ಕತ್ತ ದೊಡ್ಡ ಮನಿ ಏನ್ರಿ ಬಸವಣ್ಣವ್ರ ಮನಿ ಅಂಗಳ ದೊಡ್ಡ ಅಂಗಳ ಯಾವಾಗಿಂದ ಬಸವಣ್ಣವ್ರ ಮನಿ ಅಂಗಳಿಂದ ಭಾಳ ದೊಡ್ಡದು ಅದೇ ತಾನೇ ತಾಯಿ ಮಾದಲಾಂಬಿಕೆ ಆಕಳು ಸಗಣಿ ತೊಗೊಂಡು ಇಡೀ ಅಂಗಳ ಎಲ್ಲ ಸಾರಿಸಿದ್ಲು ಅವಾಗೆಲ್ಲ ಅಂಗಳ ಆ ದಿಂದೆ ಸಾರಿಸ್ತಿದ್ರು ಏನು ರೀ ಅಂಗಳ ಸಗಣಿದಿಂದ ಸಾರಿಸ್ತಿದ್ರು ಜಗಲಿ ಸಗಣಿಯಿಂದ ಸಾರಿಸ್ತಿದ್ರು ಅಟ್ಟಿ ಯಾಕೆ ಮನೆಯಾಗ ತಗೊಂಡ ಮೊದಲು ಮಾಡ್ಕೊಂಡಂದ ಏನ್ರಿ ಆಕಳ ಆಕಳು ಸಗಣಿ ದಿಂದೆ ಸಾರಿಸ್ತಿದ್ರು ಈಗಿನಂಗೆ ಮಾರ್ಬಲಾ ಏನರೀ ಇವೆಲ್ಲ ಇವು ಇವ್ಯಾವೂ ಇದ್ದಿದ್ದಿಲ್ಲ ಇವೆಲ್ಲ ಬಂದೇ ಒಬ್ಬರು ಕಾಲು ಸುತ್ತು ಉರುಳ್ಯರು ಯಾಕ್ರಿ ಇವು ಗ್ರ್ಯಾನೇಟ ಮಾರ್ಬಲ್ ಬಂದೆ ಒಬ್ಬರ ಕಾಲುನು ಸುತ್ತಿಲ್ಲ ಎಲ್ಲರ ಕಾಲು ಹಾಕ್ನಿಗೆ ಅದಂಗೆ ಆಗೋಣ ನಡೀತಿರ್ತಾರೆ ನೋಡ್ರಿ ಇಲ್ಲ ಕೇಳಕ್ಕೆ ಕುಂದ್ರಾಗ ಅಪ್ಪಿ ತಪ್ಪಿ ಕುಂದರು ಬಾರದು ಕೂತ್ರು ಅಂದ್ರೆ ಹೇಳೋದ ಇರೋಣ ಭಾರಿ ತ್ರಾಸ ಆದ್ರೆ ಅವತ್ತಿನ ದಿನಮಾನದೊಳಗೆ ಆಕಳು ಸಗಣಿ ಮೇಲೆ ಅವತ್ತಿನ ದಿನಮಾನದೊಳಗೆ ಇವು ಯಾವ ರೋಗಗಳಿಂದ ಇದ್ದಿದ್ದಿಲ್ಲ ಯಾಕ್ರಿ ಇದೇ ಇದೇ ಒಂದು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಇವು ಯಾವ ಕೂಡ ರೋಗಗಳಿದ್ದಿಲ್ಲ ಈಗ ಯಾರು ಬೇಕಾದವ್ರಿಗೆ ಕೇಳಿರಿ யாக்கோ ஹீங்காக வெள்ள சுகர் ஆகி ரத்த ஏன் சுகர் அங்கே பிபி இவெல்லாம் ரோக் எதுக்கு வந்தவா தான் கேது நம்ம ஏன்னு மார்பல்ல ஏன் இவெல்லாம் கிரானேட்டா இவெல்லாம் ஏன்னு வந்தவல்ல இப்போ ரோக் வந்தவ அது யார் நோட் கற்க மக்கள் கரோர் ஏன் ரீ ಆದರೆ ಅವತ್ತಿನ ದಿನಮಾನದ ಒಳಗೆ ಒಂದು ತಾಕತ್ತಿತ್ತು ಆಕಳ ಸಗಣಿ ಒಳಗೆ ಒಂದು ಒಂದು ತಾಕತ್ತಿತ್ತು ಏನು ತಾಕತ್ತಿತ್ತು ನಾವು ಆಕಳ ಸಗಣಿಯಿಂದ ಸಾರಿಸಿರ್ತಕ್ಕಂಥ ನೆಲದ ಮೇಲೆ ನಾವು ಬರಿಗಾಲಿನಿಂದ ತಿರುಗಾಡಿದೀವಿ ಅಂತಕೊಂಡು ಆ ಆಕಳ ಸಗಣಿ ಒಳಗೆ ಏನು ತಾಕತ್ತಿತ್ತು ಅಂತಕೊಂಡು ಕೇಳಿದ್ರೆ ಆ ಆಕಳ ಸಗಣಿ ನಮ್ಮ ಅಂಗಾಲ ಮುಖಾಂತರವಾಗಿ ನಮ್ಮ ಶರೀರದ ಒಳಗಿರ್ತಕ್ಕಂಥ ರೋಗಗಳನ್ನು ಎನ್ರಿ ರೀ ಜೊಕ್ಕೊಳ್ತಕ್ಕಂಥ ಸಾಮರ್ಥ್ಯ ಒಂದು ಆಕಳ ಸಗಣಿ ಒಳಗಿಂದ ಇತ್ತು ನೋಡ್ರಿ ಆಕಳ ಎಟ್ಟು ಉಪಕಾರಿ ಏನು ರೀ ಆಕಳ ಎಟ್ಟು ಉಪಕಾರಿ ಒಂದು ಸಗಣಿನೂ ಕೂಡ ನಮ್ಮ ಶರೀರದೊಳಗೆ ಇರ್ತಕ್ಕಂಥ ರೋಗವನ್ನು ನಿವಾರಣೆ ಮಾಡ್ತದೆ ಆಕಳ ಮೂತ್ರ ಇವತ್ತು ನೀವು ಅಲ್ಲ ಗೋಮೂತ್ರದ ಬಗ್ಗೆ ನೀವು ಕೇಳಿರಬೇಕು ಏನು ರೀ ನಾವು ಜೀವನದ ಒಳಗೆ ಯಾವ ಡಾಕ್ಟ್ರ್ ಬಳಿ ಹೋಗಬಾರ್ದು ನಾವು ಇಂಜೆಕ್ಷನ್ ಮಾಡಿ ಗುಳಿಗೆ ತಗೋಬಾರ್ದು ಆಗಿತ್ತು ಅಂದ್ರೆ ನಾವು ಬೇರೆ ಏನು ಮಾಡುವುದಿಲ್ಲ ಒಂದು ಜವಾರಿ ಆಕಳ ಅಂತ ಇತ್ತು ಅತ್ತಿ ಕೊಣ್ಣಂದ್ರೆ ಒಂದು ಬಟ್ಟಲ್ದಾಗಂದ್ರೆ ಆಕಳದ ಮೂತ್ರ ಹಿಡೀರಿ ಬೆಳೆ ಬೆಳಗ್ಗೆ ಏನು ರೀ ಬೆಳಗ್ಗೆ ಹಿಡಿಬೇಕು ಯಾವಾಗಿಂದ ಬೆಳಗಿನ ಜಾವದೊಳಗಿಂದ ಮೂತ್ರ ತಗೊಂಡು ಹಿಡಿದು ಒಂದು ಬಿಳಿ ಅರಿಬಿ ತೊಗೊಂಡು ಒಂದು ಮೂರು ಸರಿ ಅಂದರೆ ಸೋಸಿ ನಿತ್ಯ ನಿತ್ಯ ನಮ್ಮ ಒಂದು ಎರಡು ಮೂರು ಚಮಚ ನಾವು ಗೋಮೂತ್ರ ತೊಗೊಂಡ್ರೆ ಸಾಕು ನಮ್ಮ ಜೀವನ ಇರುವವರೆಗೂ ಯಾವ ರೋಗ ಬರಲ್ಲ ಎಷ್ಟು ಉಪಕಾರಿ ನೋಡಿ ಎಷ್ಟು ಉಪಕಾರಿ ಅದ್ರಿ ಅದಕ್ಕೆ ಅದು ಆಕಳ ಪ್ರಶ್ನೆ ಕೇಳುತ್ತೆ ಇವತ್ತಿಂತಲೂ ಯಾರು ಉತ್ತರ ಹೇಳಿಲ್ಲ ಅದಕ್ಕೆ ಆಕಳ ಪ್ರಶ್ನೆ ಕೇಳ್ತಲ್ಲ ರೀ ಮನುಷ್ಯನಿಗೆ ಅಂತ ಮನುಷ್ಯನಿಗೆ ಅಲ್ಲ ನಿಮಗೆ ನಮಗೆ ಎಲ್ಲರಿಗೂ ಕೂಡ ಕೇಳ್ಯದ ಅದು ಎಂಟು ಚಂದ ಹೇಳ್ತದ ಇಟ್ಟರೆ ಸಗಣಿಯಾದೆ ತಟ್ಟಿದರೆ ಕುಳ್ಳಾದೆ ಸುಟ್ಟರೆ ನೊಸಲಿಗೆ ವಿಭೂತಿ ಆದೆ ಎಲೆ ಮಾನವ ನೋಡ್ರಿ ಆಕಳ ಪ್ರಶ್ನೆ ಕೇಳ್ತೀವಿ ಯಾರಿಗೆ ಉತ್ತರ ಕೊಡ್ರಿ ಅದು ಎಷ್ಟು ಚಂದ ಕೇಳ್ತದ್ರಿ ಹಿಟ್ಟರೆ ಸಗಣಿ ಅಪ್ಪಿ ತಪ್ಪಿ ನಾ ಹೆಸ್ಕಿ ಮಾಡಿದ್ನೆ ಎತ್ತಿಕೊಂಡು ಅಂದ್ರೆ ಏನ್ರಿ ಅದಕ್ಕೆ ಸಗಣಿ ಎತ್ತಿಕೊಂಡು ಬಡದ್ಯಾಡು ತೋತಾರ ತೋತಾರ ಇಲ್ರಿ ಬಡ್ದೆ ಆಡು ಅಪ್ಪಿ ತಪ್ಪಿ ಮನುಷ್ಯ ಎಲ್ಲರು ಹೆಸ್ಕಿ ಮಾಡಿದ್ರ ಇದ್ರ ಬಾಯ ಮಾಡ್ತಾರೆ ಏ ಅದು ಚಿ ಏನ್ರಿ ಕಳಿಕೆ ಚಿಪಾಟಿ ತಿತ್ತದ ಏನು ರೀ ಅದು ಕಣಿಕೆ ಚಿಪಾಟಿ ತಿಂತದ ಎಲ್ಲೇ ಹೋಗಿಂದ ಹುಲಿ ತಿಂದು ಬರ್ತದ ನಾವೆಲ್ಲ ಬೇಕಂದಂಗೆ ಮೈಸೂರು ಪಾಕ ಗುಲಾಬ್ ಜಾಮೂನ ಏನು ಬೇಕಾದಿಂದ ಮಾಡ್ಕೊಂಡು ತಿಂತೀವಲ್ಲ ಅದಕ್ಕ ಹೊಡೆದಾಡ್ತಾರ ನಮ್ಮಲ್ಲಿ ದೊಡ್ಡ ಕೇಸ್ ಆಗಿತ್ತು ಒಬ್ಬ ಹೆಣ್ಮಗಳೇನು ಮಾಡ್ಯಾಳ ಅದು ಎಮ್ಮಿ ಹೊಡ್ಕೊಂಡು ಹೊಂಟಾಳ ಹಳ್ಳ್ಯಾಗ ಇರ್ತದೆ ನಿಮ್ಗೆ ಗೊತ್ತಿರ್ತದ ಏನ್ರಿ ರೀ ಹಳ್ಳ್ಯಾಗ ಏನು ಮಾಡ್ಯಾಳ ಒಬ್ಬ ಹೆಣ್ಮಗಳು ಎಮ್ಮಿ ಹೊಡ್ಕೊಂಡು ಹೊಂಟಾಳ ಯಾವಾಗಿಂದ ಎಮ್ಮಿ ಹೊಡ್ಕೊಂಡು ಹೊಂಟಾಳ ಅದು ಎಮ್ಮೆ ಏನು ಮಾಡ್ತು ಹಿಂಗೆ ಊನೆಯಾಗೆಂದ ಬರು ಗೊತ್ತಾಗ ಒಬ್ಬರು ಮನೆ ಮುಂದೆ ಹೆಂಡಿ ಇಡ್ತು ಅದು ಎಮ್ಮಿಗೇನು ಗೊತ್ತ್ರಿ ಇಲ್ಲೇ ಇಡಬೇಕು ಇಲ್ಲೇ ಅನ್ನೋದು ಏನು ಗೊತ್ತಾಗಲ್ಲ ಮನುಷ್ಯರಿಗೆ ತಿಳಿಯಲ್ದು ಹಳ್ಳಿ ಉಳ್ದಾಗ ಏನು ಯಾವಾಗ ಮನುಷ್ಯರಿಗಿಂತ ಅರ್ಥ ಆಗೋಲ್ಲ ಇನ್ನು ದನಗಳಿಗಿಂತ ಹೆಂಗೆ ಗೊತ್ತಾಗದ್ರಿ ಪಾಪ ಒಬ್ಬರು ಮನೆ ಮುಂದೆ ಬಂದು ಹೆಂಡಿ ಇಡ್ತು ಅಂದು ಹೆಂಡಿ ಹೆಂಡಿ ಇಟ್ಟುಕೊಳ್ಳೋಣ ಯಾರು ಮನೆ ಮುಂದೆ ಇಟ್ಟದಲ್ಲ ಆ ಮನೆ ಹೆಣ್ಮಗಳು ಏನು ಮಾಡೋದು ಹೆಂಡಿ ತೊಳಕ್ಕೆ ಬಂದು ಈಕಿ ಅಂದ್ಲು ಎಮ್ಮಿ ಮಾಲಕ್ ದೇ ನಮ್ಮ ಎಮ್ಮಿ ಹೆಂಡದ ನೀ ತಗೋಬೇಡ ನಿಮ್ಮ ಎಮ್ಮಿ ಹೆಂಡಿರ್ಲಕ್ಕದ ನನ್ನ ಮನೆ ಮುಂದೆ ಇಟ್ಟದ ನಾನು ತೊಳಕಿನೇ ತೊಗೋತಿ ತಗೋತಿ ತಗೋತಿ ನಾನು ತೊಗೊಂಡ್ ತಿರ್ತೀನಿ ಅಕ್ಕಿ ಹೆಂಡಿ ತೊಳಕಿ ಹಾಕೋದುಕೊಂಡು ಕೊಟ್ಟೆ ಬಿಟ್ಟು ರೀ ಯಾವಾಗ ಒಂದು ಏಟನ್ನು ಹೊಡೆದು ನೀ ನನಗೆ ಹೊಡೆದಾಯ್ ತೊಗೊಂಡು ಈಕಿ ಅಕ್ಕಿಗೆ ಹೊಡೆದ ಅಕ್ಕಿ ಈಕಿಗೆ ಹೊಡೆದ್ವು ಇದು ಕೈಲಿ ಹೊಡೆದಾಡ್ದು ಹೋಗಿ ಮುಂದೆ ಕಲ್ಲು ತೊಗೊಂಡು ಹೊಡೆದ್ಯಾಡ್ದು ಕಲ್ಲು ಈಕಿನ ತಲೆ ಈಕಿಂತಲಿ ಅಕ್ಕಿ ಆಕಿನ ತಲೆ ಈಕಿ ಹೊಡೆದು ಏನ್ರಿ ರಾಮ ರಕ್ತ ಮೈಯೆಲ್ಲ ರಕ್ತ ರಕ್ತ ಆಯ್ತು ಮುಂದೆ ಇವ್ರಿ ಗಂಡದರಿಗೆ ಗೊತ್ತಾಯ್ತು ಏ ದೋಸ್ತ ಹಿಂಗೆ ನಿನ್ನೆ ಹೇಳ್ತಾ ಇವ್ನ ಹೇಳ್ತಿ ಯಾಕೆ ಯಾಕತ್ತ ನಾವು ಕೇಳೇ ಇಲ್ಲ ಯಾಕೆ ಹೊಡೆದ್ಲಾಕತ್ತರ ಏನು ಇಲ್ಲ ಅವ ಈ ಕಡೆದು ಬಂದ ನಾವು ಆ ಕಡೆ ಬಂದ ಇವನಿಗೆ ಅಮ್ಮ ಹೊಡಿತಾನೆ ಇವನಿಗೆ ಅಮ್ಮ ಹೊಡಿತಾನ ಎಡ್ಡು ತೆಳಕೊಂಡು ಕೇಸ್ ಹೋಯ್ತು ಕೋರ್ಟ್ಗೆ ಕೇ ಅದು ಕೋರ್ಟ್ನಾಗ ಅಂದ ಏನು ಒಂದೇ ದಿವಸ ಮುಗೀತದ್ರೆ ತಿಂಗಳಿಗೊಮ್ಮೆ ಅಂದ ಏನ್ರಿ ರೀ ತಿಂಗ್ಳಿಗೊಮ್ಮೆ ಮುದ್ದತ್ತ ಯಾವಾಗ ಅಂದರೆ ಅಂದ್ರೆ ಅಂದರೆ ಒಳಗೆ ಕೊಡೋರು ಇವ್ರಿಬ್ರು ಹೋಗೋರು ಹೆಣ್ಮಕ್ಳು ಮಲ್ಲಮ್ಮ ಹಜಾರ ಅಂದ್ರೆ ಕೂಡ ಬಂದಿನ್ರಿ ಅಣ್ಣ ಅಂತ ಅಂತೇಳಿ ನಿಂದ್ರಕಿ ಕಲ್ಲಮ್ಮ ಹಜಾರ ಅಂದ್ರೆ ನಾನು ಬಂದಿನ್ರಿ ಅಣ್ಣಕ್ಕೆ ಆಯ್ತು ರೀ ಮಾತ್ರ ಮುಂದಿನ ತಿಂಗಳ ಇಲ್ಲಿ ತನಕ ಎರಡು ವರ್ಷ ತನಕ ಹೋಯ್ತು ಏನೋ ತೀರ್ಮಾನ ಆಗಲಿಲ್ಲ ಎರಡು ವರ್ಷ ಹೋಯ್ತು ಇಲ್ಲಿ ಹೆಂಡ್ ಉಳಿತೆ ಉಳಿದ ಉಳ್ದೇನು ರೀ ಸಲುವಾಗಿ ಹೊಡೆದಾಡಾರ ಕೇಸ್ ನಡೆದ ಎರಡು ವರ್ಷ ಇಲ್ಲಿ ಹೆಂಡು ಒಣಗುತ್ತು ಗಾಳಿಗೆ ಹಾರೋಯಿತು ಮಳೆ ಬಂದು ತೊಯ್ದು ಹೋಯ್ತು ತೊಳೆದು ಹೋಯ್ತು ಏನು ರೀ ಇಲ್ಲಿ ಇಲ್ಲಿ ಹೆಂಡಿ ಕೂನೇ ಉಳಿಲಿಲ್ಲ ಆದ್ರೆ ಕೇಸ್ ಮಾತ್ರ ಕೋಟೆ ನಡೆದು ಎರಡು ವರ್ಷ ಆದ ಬಳಿಕ ಇಬ್ರಿಗೆ ಕರೆಸಂದಂತ ಯಾರು ಜರ್ಜು ಇಬ್ರಿಗೆ ಕರೆಸ್ತ ಕರೆಸಿಂದು ಕೇಳ್ದ ಏನವಾ ಎದುರು ಸುಮಗೆಂದ ಹೊಡೆದ್ಯಾಡ್ರಿ ಏನು ಇಲ್ಲ ರೀ ಸಾಹೇಬ್ರಾ ಅದು ನನ್ನ ಹೆಂಡದಕ್ಕೆ ತನ್ನ ಹೆಂಡೆತ್ತೇಳಿ ನಾನು ಹೊಡಿತಾರೆ ಅಕೆಂಥೇಳಿ ಸಾಹೇಬ್ರ ಸಾಹೇಬ್ರಾ ಅಕ್ಕಿನ ಹೆಂಡದು ನನ್ನ ಹೆಂಡದತ್ತ ನನ್ನ ನಾ ತೋಳಕ್ಕೆ ಹೋದ್ರೆ ನನಗೆಂದ ಹೊಡಿತಾ ಖರೆ ಹೇಳ್ರಿ ವಾ ಹೆಂಡಿ ಇಲ್ರಿ ರೀ ಸಾಬ್ರಾ ನಮ್ದದ ಅಕಿ ಅಂತೇಳಿ ಇಲ್ರಿ ಸಾಬ್ರೆ ಆಕಿ ಅಂತಲ್ಲ ನಮ್ದದ ರೀ ತಗೊಳಂತ ಮುಚ್ಚರ್ಜಿ ಏನು ತೀರ್ಮಾನ ಕೊಡ್ಬೇಕ್ರಿ ಕಡೆಗೆಮ್ಮ ಅಂದಾಗಿ ಇವ್ರಿ ಇಬ್ಬರದ ಕೇಳಿ ಇದು ನಿನ್ನ ಅಲ್ಲ ನಿನ್ನ ಅಲ್ಲ ಎಮ್ಮಿ ಹೆಂಡದ ಮನೆ ಕಡೆ ಹೋರ ಮತ್ತೆ ಏನು ಹೇಳ್ಬೇಕವ ಹಾಂ ನೋಡ್ರಿ ದನಗಳು ಹೆಂಡಿ ಕಾಲಾಗ ಹೊಡೆಪೆಟ್ಟಾಡ್ತಾರ ಏನು ರೀ ಮನುಷ್ಯರ ಕಾಲಾಗ ಏನು ಬಾಯಿಗೆ ಬಂದಂಗೆ ಬೈತಾರ ಆಕಳ ಆಕಳ ಸಗಣಿ ಒಳಗು ಕೂಡ ತಾಕತ್ತದ ಇಟ್ಟರೆ ಸಗಣಿ ತಟ್ಟಿದರೆ ಕುಳ್ಳಾದೆ ಅಪ್ಪಿ ತಪ್ಪಿಯನ್ನು ಮನಿ ಸಾರಿಸ ಹೆಚ್ಚಿಗೆ